ಗಿಲ್ಲಿದು ಏನಂತ ಆಚೆ ಟಾಕಿಂಗ್ ಅಂತಂದ್ರೆ ಓವರ್ ಕಾಮಿಡಿ ಮಾಡಕ್ ಹೋಗಿ ಒಬ್ಬರನ್ನ ಇರಿಟೇಟ್ ಮಾಡ್ತಾರೆ ತುಂಬಾ ಅನ್ನೋದು ಒಂದಿದೆ. ಸೊ ಏನ್ ಹೇಳ್ತೀರಾ ಮ್ಯಾಮ್?
ಹೌದು, ಕೆಲವೊಂದ್ಸತಿ ಅನ್ಸುತ್ತೆ ನನಗೇನೆ ನಿನ್ನೆ ಇವತ್ತು ಎಪಿಸೋಡ್ ನಲ್ಲೂ ಅವಶ್ಯಕತೆ ಇರ್ಲಿಲ್ಲ, ಬೇಕಾ ಅನ್ಸುತ್ತೆ.
ಹಾ
ಬಟ್ ಅವ್ರು ಹಾಗೆ ಮಾಡ್ತಿರೋದಕ್ಕೆ ತಾನೇ ಫುಲ್ ಸ್ಕ್ರೀನ್ ಸ್ಪೇಸ್ ತಗೊಳ್ತಾ ಇರೋದು.
ಓಕೆ
ಬಟ್ ಅತಿಯಾದ್ರೆ ಅಮೃತನೂ ವಿಷ ಅನ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅವ್ರ ಕಾಮಿಡಿ ತುಂಬಾ ಚೆನ್ನಾಗಿದೆ.
ಹ್ಮ್
ಬಟ್ ನಾನು ಕಾಮಿಡಿಯಿಂದ ಏನ್ ಬೇಕಾದ್ರೂ ಮಾಡಬಲ್ಲೆ ಅನ್ನೋ ಓವರ್ ಕಾನ್ಫಿಡೆನ್ಸ್ ಇಂದ ಮಾತಾಡ್ಬಾರ್ದು. ಒಂದ್ ಸ್ವಲ್ಪ ಕಡೌನ್ ಆಗ್ಬೇಕು. ಆ ಕಡೌನ್ ಮಾಡಕ್ಕೆ ವೀಕೆಂಡ್ ಅಲ್ಲಿ ಇದಾರಲ್ಲ ಶ್ರೀಕೃಷ್ಣ ಪರಮಾತ್ಮ ಕುಚ್ಚಿ.
ಹೌದು ಮ್ಯಾಮ್, ಈಗ ವೈಲ್ಡ್ ಕಾರ್ಡ್ ಎಂಟ್ರಿಗೆ ಐದ್ ಜನ ಹೋಗಿದ್ದಾರೆ.
ಆ
ವೈಲ್ಡ್ ಕಾರ್ಡ್ ಎಂಟ್ರಿಲಿ ಐದ್ ಜನ ಹೋಗಿದ್ದಾರೆ. ಸೊ ರಜತ್ ಬಗ್ಗೆ ನೀವು ಬಿಟ್ಟಿ ತಿನ್ಕೊಂಡು ಬರಕ್ ಬಂದಿದ್ದೀರಾ ಅಂತ ಒಂದು ಟಾಕ್ ಬರುತ್ತೆ.
ಹೌದು.
ಸೊ ಈ ತರದ್ದೆಲ್ಲ ಎಷ್ಟು ಸರಿ ಅನ್ಸುತ್ತೆ ಮ್ಯಾಮ್?
ಏನ್ ಗೊತ್ತಾ, ಆ ಮನೆ ಒಳಗಡೆ ಇದ್ದಾಗ ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಗೊತ್ತಾಗಲ್ಲ. ಕಾಮಿಡಿ ಮಾಡೋದು ಅವ್ರ ಸ್ಟ್ರೆಂತ್, ಸೊ ಅದ್ರಲ್ಲಿ ಮಾಡ್ತಾರೆ. ಬಟ್ ಆ ಕಾಮಿಡಿ ಅದೇ ಎಲ್ಲರೂ ಹೇಳ್ಕೊಂಡ್ ಬಂದಿದ್ದಾರೆ, ಕಾಮಿಡಿ ಇನ್ನೊಬ್ರಿಗೆಲ್ಲ ಪರ್ಸನಲ್ ಆಗಿ ಹರ್ಟ್ ಆಗ್ಬಾರ್ದು. ಇನ್ನೊಂದು ಪ್ಲಸ್ ಏನಂದ್ರೆ ಏನಂತ ಹೇಳಿದ್ರೆ, ಎದುರುಗಡೆ ಇರೋರು ಅದನ್ನ ವೈಯಕ್ತಿಕವಾಗಿ ತಗೋಬಾರ್ದು, ಪರ್ಸನಲ್ ಆಗಿ ತಗೋಬಾರ್ದು.
ಹಾ
ಇವಾಗ ಅವ್ರು ಗೆಸ್ಟ್ ಆಗಿ ಬಂದಿದ್ದಾರೆ, ಗೆಸ್ಟ್ ಮಾಡ್ತಿರೋದು ಅವ್ರ ಪಾತ್ರ.
ಹೌದು ಮ್ಯಾಮ್.
ಇವರು ಸ್ಟಾಫ್ ಆಗಿ ಹೋಟೆಲ್ ಸ್ಟಾಫ್ ಆಗಿ ಮಾಡಿದ್ದಾರೆ. ಎಲ್ಲಾ ಸ್ಟಾಫ್ಗಳು ತಲೆ ತಗ್ಗಿಸ್ಕೊಂಡೆ ಕೆಲಸ ಮಾಡ್ಬೇಕು ಅಂತ ಏನು ಯಾರೋ ಅಧಿಕ ಪ್ರಸಂಗಿ ಸ್ಟಾಫ್ ಇರಲ್ವಾ? ನಾವು ಹೋದಾಗ್ಲೇ ಎಷ್ಟೆಷ್ಟು ಜನಗಳನ್ನ ನಾವು ಮೀಟ್ ಮಾಡ್ತಿರ್ತೀವಿ.
ಹ್ಮ್ ಹ್ಮ್ ಹೌದು.
ಆ ತರ ಒಂದ್ ಕ್ಯಾರೆಕ್ಟರ್ ಅಧಿಕ ಪ್ರಸಂಗ ತರ ಮಾಡೋ ಸ್ಟಾಫ್ ಇದು. ಸೊ ಅದನ್ನ ಹಾಗೆ ತಗೋಬೇಕು ಹೊರತು ಇಲ್ಲಿ ಯಾವ್ದನ್ನು ಪರ್ಸನಲ್ ಆಗಿ ತಗೊಳಕ್ ಸಾಧ್ಯನೇ ಇಲ್ಲ.
ಆಮೇಲೆ ಓಕೆ ಮ್ಯಾಮ್, ರಾಶಿಕಾ ಬಂದ್ಬಿಟ್ಟು ಸೊ ತುಂಬಾ ಓವರ್ ಆಕ್ಟಿಂಗ್ ಮಾಡ್ತಿದ್ದಾರಾ ಹೇಗೆ ಮ್ಯಾಮ್?
ಇಲ್ಲ, ರಾಶಿಕಾ ಆಕ್ಚುಲಿ ತುಂಬಾ ಒಳ್ಳೆ ಹುಡುಗಿ. ಇನ್ನು ಯಂಗ್, ಇನ್ನು ಆ ಪ್ರಪಂಚದ ಅರಿವು ಅಷ್ಟು ಗೊತ್ತಿಲ್ಲ. ತುಂಬಾ ಕೆಲವೊಂದ್ಸತಿ ಹೈಪರ್ ಆಗ್ತಾರೆ. ಬಟ್ ಬಿಟ್ರೆ ಆ ಕನ್ನಿಂಗ್ನೆಸ್, ಆ ಕ್ಯಾಲ್ಕುಲೇಷನ್ಸ್ ಅದೆಲ್ಲ ಏನಿಲ್ಲ. ತುಂಬಾ ಮುಗ್ದು ಹುಡುಗಿ ಅವಳು.
ಓಕೆ, ಇವ್ರ ಮಧ್ಯೆ ಮಾಳು ಮುಚ್ಚೋಗ್ಬಿಟ್ಟಿದಾರಾ ಹೇಗೆ ಮ್ಯಾಮ್?
ಹೌದು ಹೌದು, ಆಕ್ಚುಲಿ ಮಾಡೋ ತುಂಬಾ ಪೊಟೆನ್ಶಿಯಲ್ ಇದೆ, ಅಲ್ಲಿರೋರು ಎಲ್ಲರೂ ಹೇಳ್ತಾರೆ. ಬಟ್ ಅಂದ್ರೆ ತುಂಬಾ ಓವರ್ ಡ್ರಾಮಾ ಮಾಡ್ಕೊಂಡು ಕಿರ್ಚಾಡ್ಕೊಂಡು ಸೌಂಡ್ ಮಾಡ್ಕೊಂಡು ನಾನು ಕಾಣಿಸ್ಕೋಬೇಕು ಅನ್ನೋ ಯಾವ ಪ್ರಯತ್ನನೂ ಮಾಡ್ತಿಲ್ಲ. ಅವ್ರು ಹೇಗಿದಾರೋ ಹಾಗಿದ್ದಾರೆ. ಬಟ್ ಈ ಗಲಾಟೆಗಳ ಮಧ್ಯೆ ಸುಮ್ಮನೆ ಆಗ್ಬಿಟ್ರೆ ಮೌನ ಸಾಕಾಗಲ್ವಲ್ಲ, ಮಾತಾಡ್ಬೇಕು.
ಓಕೆ ಓಕೆ ಅಮ್ಮ ಸ್ಪಂದನ ಹೇಗೆ ಆಡ್ತಿದ್ದಾರೆ?
ಸ್ಪಂದನ ಆಕ್ಚುಲಿ ಒಂದ್ ಸ್ವಲ್ಪ ಡಲ್ ಅಂತ ಅನ್ಸುತ್ತೆ.
ಇದೆಲ್ಲ ಓಕೆ.
ಸ್ವಲ್ಪ ರೆಡಿ ಆಗೋದು, ಇದ್ರಲ್ಲೂ ಏನದು ಟಾಸ್ಕ್ಗಳಲ್ಲೂ ಅಷ್ಟೊಂದೇನಿಲ್ಲ.
ಹಾ
ಇನ್ನೊಂದ್ ಸ್ವಲ್ಪ ಓಪನ್ ಅಪ್ ಆಗ್ಬೇಕು, ಮಾಡ್ಬೇಕು.
ಓಕೆ ಮ್ಯಾಮ್, ಜಾನು ಮತ್ತೆ ಅಶ್ವಿನಿ ಅವರ ಫ್ರೆಂಡ್ಶಿಪ್ ಬಗ್ಗೆ ಹೇಳೋದಾದ್ರೆ?
ಆಕ್ಚುಲಿ ಫಸ್ಟ್ ವೀಕಲ್ಲಿ ಅವರಿಬ್ರು ನನಗೆ ತುಂಬಾ ಇಷ್ಟವಾದ ವ್ಯಕ್ತಿಗಳು.
ಓಕೆ
ಅಂದ್ರೆ ಅಶ್ವಿನಿ ಓಕೆ ತುಂಬಾ ಗಟ್ಟಿಗಿತ್ತಿ, ತುಂಬಾ ಜೋರಾಗಿ ಮನ್ಸಿನಲ್ಲಿ ಇರೋದನ್ನ ಮಾತಾಡ್ತಾರೆ ಅಂತ.
ಹ್ಮ್ ಹೌದು.
ಬಟ್ ಅದು ಯಾವಾಗ ಮ್ಯಾನಿಪುಲೇಷನ್ಸ್ ಅನ್ನಿಸ್ತು ಅವಾಗ ಬೇಜಾರಾಯ್ತು. ಅದಕ್ಕೆ ಹೇಳಿದ್ ಇವತ್ತು ನನ್ಗೆ ಇಷ್ಟ ಆಯ್ತು. ಯಾವ ಮ್ಯಾನಿಪುಲೇಷನ್ಸು ಇಲ್ಲ, ಅವ್ರ ಮನ್ಸಿನಲ್ಲಿ ಏನಿದೆ, ಆ ಕ್ಯಾರೆಕ್ಟರ್ಗೆ ಏನಿದೆ, ಪ್ಲಸ್ ಆ ಕ್ಯಾರೆಕ್ಟರ್ ಜೊತೆ ಅವ್ರ ವ್ಯಕ್ತಿತ್ವ ಏನಿದೆ ಅದಕ್ಕೆ ತಕ್ಕಂಗೆ ನಿಂತ್ಕೊಂಡಿದ್ದಾರೆ.
ಹಾ ಹೌದು.
ಇವತ್ತು ಇಷ್ಟ ಆಯ್ತು. ಜಾನು ಆಕ್ಚುಲಿ ಜಾನು ಅಶ್ವಿನಿ ಬೇರೆ ಬೇರೆ ಆದಾಗ ಜಾನು ತುಂಬಾ ಇಷ್ಟ ಆಗಿತ್ತು.
ಹಾ
ಜೊತೆ ಸೇರಿದಾಗ ಅದೇನ್ ಇನ್ಫ್ಲೂಯೆನ್ಸ್ ಆಗುತ್ತೆ ಗೊತ್ತಿಲ್ಲ, ಒಂದ್ ಸ್ವಲ್ಪ ಉಲ್ಟಾ ಹೊಡಿತಿರ್ತಾರೆ.
ಓಕೆ
ಬಟ್ ಆ ಮನೆಯಲ್ಲಿ ನಾನು ಹೇಳೋದು, ಆ ಮನೆಯಲ್ಲಿ ನಾವ್ ಏನ್ ಮಾಡ್ತಿದೀವಿ ಅಂತ ಗೊತ್ತಾಗಲ್ಲ. ಹೊರಗಡೆ ಅವ್ರಿಬ್ರು ವ್ಯಕ್ತಿತ್ವನೂ ಆತರ ಇಲ್ಲ, ಒಳಗಡೆ ಆತರ ಆಗುತ್ತೆ, ಏನು ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಮ್ಯಾಮ್, ಅಭಿ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಬಟ್ ಈಗ ಹೋಗಿದ ತಕ್ಷಣ ಕ್ಯಾಪ್ಟನ್ ರೂಮ್ ಬಿಟ್ಕೊಂಡ್ ಕೊಟ್ಟಿದ್ದಾರೆ. ಇದು ಸರಿನಾ ತಪ್ಪಾ ಮ್ಯಾಮ್?
ಅದೇ ಹೇಳದ್ನಲ್ಲ, ಕನ್ಫ್ಯೂಷನ್. ಒಳಗಡೆ ನಾವಿದ್ದಿದ್ರೆ ಏನ್ ಮಾಡ್ತಿದ್ವಿ? ಇವಾಗ ಗೆಸ್ಟ್ಗಳನ್ನ big boss ಕಳ್ಸಿದ್ದಾರೆ.
ಹೌದು.
ಗೆಸ್ಟ್ಗಳು ಗೆಸ್ಟ್ಗಳನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳಿದ್ದಾರೆ.
ಹೌದು.
ನೋಡ್ಕೋಬೇಕು ಅಂತ ಹೇಳಿದಾಗ ಆಸ್ ಅ ಮ್ಯಾನೇಜರ್ ನನ್ನ ಕರ್ತವ್ಯ ಅಂತ ಅನ್ಸುತ್ತೆ. ಬಟ್ ಇನ್ನೊಂದು ದೃಷ್ಟಿಯಿಂದ ಮನೆ ಒಳಗಡೆ ನೀನ್ ಹೆಂಗ್ ನಿನ್ ಕ್ಯಾಪ್ಟನ್ ಇದನ್ನ ಬಿಟ್ಕೊಡ್ತೀಯ ಅಂತ.
ಹ್ಮ್ ಹ್ಮ್ ಹಾ ಹೌದೌದು.
ಸೊ ಕನ್ಫ್ಯೂಷನ್. ನಾನು ಒಳಗಡೆ ಇದ್ದಿದ್ರು ಇವಾಗ ಹೊರಗಡೆ ಇದ್ರು ಏನ್ ಮಾಡ್ಬೋದು ಅನ್ನೋದೊಂದು ಕನ್ಫ್ಯೂಷನ್ ನನಗೂ ಇದೆ.
<laughs> ಕನ್ಫ್ಯೂಷನ್ಸ್ ಮ್ಯಾಮ್. ಟೋಟಲ್ ಆಗಿ ನಿಮ್ ಎಪಿಸೋಡ್ ಅಂತೂ ನೀವು ಅಡುಗೆ ಮಾಡ್ತಿದ್ದಂತೂ ಸಕ್ಕದಾಗಿ ನಡೀತಾ ಇತ್ತು.
Thank you, thank you sir.
Okay, ನಿಮ್ ಪ್ರಕಾರ ಯಾರು ಗೆಲ್ಬೇಕು ಮ್ಯಾಮ್?
ನನಗೆ ಮೇ the best win ಅಂತ. ಇವಾಗ ಇನ್ನೂ ಅರ್ಧ ಅಷ್ಟೇ ಆಗಿರೋದು, ಐವತ್ತು ದಿನ ಆಗಿರೋದು.
ಹ್ಮ್ ಹೌದು.
ಐವತ್ತು ದಿನದಲ್ಲಿ ಕೆಲವೊಂದಷ್ಟು ಮುಖಗಳನ್ನ ನೋಡಿದೀನಿ ಪ್ರತಿಯೊಬ್ಬರದು.
ಓಕೆ.
ಇನ್ನೂ ಐವತ್ತು ದಿನದಲ್ಲಿ ಇವತ್ತು ನೋಡಿ ಗಿಲ್ಲಿನೇ ಅಯ್ಯೋ ಜಾಸ್ತಿ ಆಯ್ತು ಅಂತ ಜನಗಳಿಗೆ ಅನ್ಸಕ್ ಶುರು ಆಗಿದೆ.
ಜಾ ಹೌದು.
ಅಲ್ಲಿ ಅಶ್ವಿನಿ ವಾ ಕರೆಕ್ಟಾಗಿ ಮಾತಾಡ್ರು.
ಹ್ಮ್ ಹ್ಮ್
ಸೊ ಇನ್ನು ಐವತ್ತು ದಿನದಲ್ಲಿ ಯಾರ್ಯಾರು ಹೇಗೆ ಬದಲಾಗ್ತಾರೆ ಗೊತ್ತಿಲ್ಲ. ಮೇ the best character, ವ್ಯಕ್ತಿತ್ವ, ಪರ್ಸನಾಲಿಟಿ ಏನಿದೆ ಅವ್ರು ವಿನ್ ಆಗ್ಲಿ.
Okay ma'am.
ಅಲ್ಲಿರೋರು ಯಾರು ವಿನ್ ಆದ್ರೂ ಖುಷಿನೇ, ಯಾಕಂದ್ರೆ ಎಲ್ಲರೂ ನಂಗೆ ಕ್ಲೋಸ್ ಆಗಿರೋದು.
Okay, thank you, thank you ma'am.
Thank you, thank you so much.
ಹಾಂ.